ಯಾರು ನೀವೆಲ್ಲ ಏನ್ ಮಾತಾಡ್ಲಿಕ್ಕೆ ಆಗ್ತದೆ ಯಾರಾದ್ರೂ ಒಬ್ಬರಾದ್ರೂ ಮಾತಾಡಿ ನೀವೆಲ್ಲರೂ ಆ ರೀತಿ ಏನಾಗುದಿಲ್ಲ ಅಲ್ಲಿ ನೋಡಿ ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಆಗ್ಬೇಕಲ್ಲ ಇದರಲ್ಲಿ ಯಾಕೆ ಆಗಲಿ ಅಂತ ನೋಡಿ ಈಗ ಇಲ್ಲಿ ಏನ್ ಮಾಡ್ತೀರಿ ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಆಗ್ತಾ ಇದು ಸರಿಯಾ ನೀವು ಉತ್ತರ ಕೇಳಿ ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ ಮಾಡಿ ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಸಾಧ್ಯವಾಗ್ತದೆ ನೀವು ಅಲ್ಲಿ ನಿಂತು ಈ ರೀತಿ ಬಬ್ಬಾಕಿ ನೀವು ಯಾರೊಬ್ರು ಮಾತಾಡಿ ಅದು ಎಲ್ಲರೂ ಮಾತಾಡಾಗ್ತದ ಸ್ಪೀಕರ್ ಅವರೇ ನಿಮ್ಮ ಆತ್ಮಸಾಕ್ಷಿ ಹೋಗ್ತದ ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ ಒಂದು ರಿವ್ಯೂ ಮೆಂಟ್ ಮಾಡಿಲ್ಲ

ಕೊಡಿ ಲೂಟಿ ಮಾಡಿದ್ದಾರೆ ಬೆಲೆ ಕೊಡಿ ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ ಒಬ್ರು ಹೋಗೇ ಇಲ್ಲ ಒಬ್ಬ ಹೋಗಿಲ್ಲ ರವೀಂದ್ರ ನಮ್ಮ ಉಪಸಭಾಧ್ಯಕ್ಷ ಉತ್ಸಾಹಕ್ಕೆ ಮಾಡ್ತಾ ಇರೋ ಮಾಡ್ತಾ ಇದ್ದೀರಾ ದಲಿತರಿಗೆ